ಓಹೋ, ಬನ್ನಿ ಸರ್, ಇಲ್ಲಿ ಕಪ್ಪೆ ಮೇಲೆ ಕೂತ್ಕೊಂಡಿದ್ದು ಕುಡಿ ಕುಡಿ
ಹಾಂ.
ಓ ಓ ಓ ಓ ಓ.
ನೋಡಿ, ಇಲ್ಲಿ ಕಪ್ಪೆ ಇದೆ.
ಹಾಂ.
ಓ, ಕಪ್ಪೆಗಳಿದ್ರೆ ಅವು ಬರ್ತವೆ.
ಹಾಂ,
ಹಾಂ, ಅದೇ ಇವರೆಲ್ಲ ಪಾಂಟ್
100%.
ಅದಲ್ಲಿದೆ
ಕೆಳಗಡೆ ಕೂತೈತೆ ಅದು.
ಹಾಂ, ಕಪ್ಪೆ ತಿನ್ನಕ್ಕೆ ಅವು ಬಂದು ಬರ್ತಾವು.
ಹ್ಞೂ.
ಇಲ್ಲ ಸರ್, ಇಲ್ಲ.
ಇದೆ, ಅಲ್ಲಿ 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 ತೂತಲ್ಲಿ.
ಹಾಂ, ಗೊತ್ತಾ?
ಹಾಂ, ಹಾಗೆ ಹಾಗೆ.
ಗೊತ್ತಾಗಿದೆ ಗೊತ್ತಾಗಿದೆ.
ಜೈ ಶ್ರೀರಾಮ್. ಹ್ಞೂ, ನೋಡಿ ಹೆಂಗಿದೆ ಇಬ್ಬರದು ಪೋಸ್.
ಎಲ್ಲ ನಮಗೆ ಕಾಣ್ತಾ ಇದೆ.
ಬಾರಪ್ಪ ರಾಜ, ನೀನು ನೋಡ್ತಾ ಇದೀಯಾ?
ಎರಡು ನೋಡ್ತಾವೆ.
ಹಾಂ, ಸಾಕು. ಸುಮ್ಮನೆ ನೋಡಮ್ಮ, ಸುಮ್ಮನೆ ಎಷ್ಟು
ಮಳೆ ಏನಾದ್ರೂ ಗ್ಯಾಸ್ ಮೇಲೆ ಇಟ್ಬಿಟ್ಟು.
ಹಾಂ, ಹಂಗೆ ಮಾಡಿ, ತೂತು ಮಾಡಿ, ಹೀಟ್ ಮಾಡ್ಬಿಟ್ಟು ತೂತು
ಸಾಕು ಸಾಕು.
ಹಾಂ, ಅದೇ ಮಳೆ ಏನಾದ್ರೂ ಗ್ಯಾಸ್ ಮೇಲೆ ಇಟ್ಬಿಟ್ಟು.
ಮಾಡಿಬಿಡಿ.
ಜಾಸ್ತಿ ಕೆಳಗೆ ಹೋಗ್ಬಿಟ್ಟಿದ್ರೆ
ಇಲ್ಲ, ಕಾರೊಳಗಡೆ ಹೋಗಿಲ್ಲ.
ನೀವು ತುಕ್ಕು ಪಾಟ
ಹಾಂ, ಇಲ್ಲಿ ಇಲ್ಲಿ ಈ ಪಾಟು.
ಅವೆರಡರ ಮಧ್ಯದಲ್ಲಿದೆ.
ಇದೆರಡು ಮಧ್ಯನಾ?
ಹಾಂ.
ಇನ್ನು ಗಿಡದ ಮೇಲೆ ಏನು ನೋಡಿದ್ರ ನೀವು?
ಹ್ಞೂ ಅಣ್ಣ, ಇದನ್ನ ವಿಡಿಯೋ ಮಾಡೋಳ.
ನೋಡಮ್ಮ, ತೋರ್ಸಮ್ಮ.
ಒಂದು ನಿಮಿಷ ಬಾರಪ್ಪ ದೇವರು.
ಏ, ಅಲ್ಲೇ ಇರೋ ಬಾಸು. ನಿಧಾನ ನಿಧಾನ, ಸಮಾಧಾನ.
ಹಾಂ, ನನಗೆ ತುಂಬ ಭಯ.
ಭಯ ಅಂತ ಹೇಳ.
ಬನ್ನಿ ಬನ್ನಿ, ತಗೊಂಬ.
ಲಾಸ್ಟಿಗೆ
ಅಲ್ಲಿ ಹೋಯ್ತಾ ಇದೆ ಬಿಡಲ್ಲ.
ಮತ್ತೆ ಪ್ಲೇ ಮಾಡಿ.
ಹಾಂ.
ಕೊಳಕ್ಮಂಡದ ಮರಿ.
ಹೌದಾ ಸರ್?
ಹ್ಞೂ,
ಅಲ್ಲೇ ಇದೆಯಾ ಅದು?
ನಾ ಇದೆ, ಇಲ್ಲಿ ಬಂದಿತ್ತು, ಮತ್ತೆ ಈ ಪಾರ್ಟ್ಸ್ ಅಲ್ಲಿಗೆ ಬಂದಿತ್ತು.
ಇದೆ ಇದೆ, ನಾನು ಕಾಯ್ಕೊಂಡಿದ್ದೀನಿ.
ಆ ಕಡೆ ಈ ಕಡೆ ಏನಾದ್ರು ಹೋಗ್ಬಿಟ್ಟಿದ್ರೆ?
ಇಲ್ಲ ಇಲ್ಲ, ನೋಡ್ತಾನೆ ಇದೀವಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ನೋಡ್ಕೊಂಡೇ
ಹೌದಾ?
ಹ್ಞೂ.
ಅಣ್ಣ, ಈ ಇದ್ರ ಹತ್ರ ಇದೆ ಅಣ್ಣ.
ಗೊತ್ತಾಯ್ತು ಗೊತ್ತಾಯ್ತು, ಎರಡಕ್ಕೂ ಮಧ್ಯ ಪಾಟ್ ಮಧ್ಯ ಇರಬೇಕು.
ಹಾಂ, ನನಗೆ ತೆಗಿಯೋಕೆ ಭಯ ಆಯ್ತು ಅದಕ್ಕೆ.
ಹಾಂ,
ಏನೋ ನೀನು ಓ ಇಬ್ಬಿಬ್ರು ಇದ್ದೀರಲ್ಲ ಇಲ್ಲಿ. ಹ್ಞೂ, ಆಯಿತು, ಸಮಾಧಾನ.
ಏಯ್ ಬ್ರೌನೇ, ಆಗಿದ್ಬಿಡ್ತಾನೆ.
ಇಲ್ಲ, ಪಾಟ್ ಎತ್ಬಿಡ್ಲಾ ಸರ್?
ಇಲ್ಲ, ಪಾಟ್ ಎತ್ತೋದು ಬೇಡ ಸರ್. ಪಾಟ್ ಕೆಳಗೆ ಎಲ್ಲೋ ಇರ್ಬೋದು. ಎಲ್ಲ ಗಿಡದೊಳಗೆ ಏನಾದ್ರು ಇತ್ತು ಅಂದರೆ
ಪಾರ್ಟ್ ಕೆಳಗಡೆ ಇಲ್ಲ ಅಣ್ಣ, ಮೋಸ್ಟ್ಲಿ ಇಟ್ಟಿಗೆ ಕಲ್ ಕೆಳಗಡೆ ಇರ್ಬೇಕು ಅನ್ಸುತ್ತೆ.
ಇಲ್ಲ, ನೋಡೋಣ ಇರ್ರಿ. ಅದು
ಹಾಂ,
ಹೌದಾ?
ಯಾಕಪ್ಪಲ್ಲ
ನಾವು ಹಂಗಾರೆ ಮೋಸ್ಟ್ಲಿ ಗೋಡೆ ಹತ್ಬಿಟ್ಟು ಏನಾದ್ರು ಬಂದಿದ್ಯಾ ಹಂಗಾರೆ?
ಇಲ್ಲೇನು ಜಾಗ ಇಲ್ಲ ಬಿಡು ಹೋಗೋಕ್ಕೆ.
ಅಲ್ಲಲ್ಲ, ಆ ಕಡೆಯಿಂದ ಬರೋದಕ್ಕೆ.
ಅಲ್ಲ, ಅದು ಇಲ್ಲಿಂದ ಬಂದಿತ್ತು, ಒಳಗಿಂದ ಬಂತು.
ಹಾಂ, ಮೋಸ್ಟ್ಲಿ ಗೋಡೆ ಹತ್ತಿ.
ಇಲ್ಲಿ ಹಿಂಗೆಲ್ಲ ಕಂಬಿಗಳೆಲ್ಲ ಹಿಂಗೆ ಬಂದ್ಬಿಡ್ಬೋದು.
ನಾನು ಪಾಠ ಇದು ಅವ್ನ ಮೇಲೆ ಎಕ್ಕಲ್ಲ ಅನ್ಕೊಂಡಿದ್ದೆ. ಮಂಡದ.
ಆಮೇಲೆ ಜೋಡಿಸ್ಕೊಂಬಿಡಿ.
ಹಾ, ಅದಿರ್ಲಿ, ಅದೆಲ್ಲ ತೆಗಿತಾನೆ.
ಹಾಂ, ಅದೆಲ್ಲ ಕ್ಲೀನ್ ಮಾಡ್ಬಿಟ್ಟು.
ಕ್ಲೀನ್ ಮಾಡಿಸೋ ಒಂದು ಸ್ವಲ್ಪ ಜೋಡಿಸ್ಕೊಂಬಿಡಿ
ಹಾಂ, ಎತ್ತುತ್ತಾರೆ.
ಸರ್. ತಲೆ ಮೇಲೆಗಡೆ ಹುಷಾರು, ಎತ್ತುವಾಗ ಕಿಟಕಿ ಹೊಡೆಯುತ್ತೆ.
ಕಿಟಕಿ ಅದು.
ಹೌದು, ನಿಮ್ಮ ತಲೆ.
ಅದು ಲಾಕ್ ತೆಗ್ದ್ಬಿಟ್ಟು ಡೋರ್ ಹಾಕ್ಬಿಡಿ ಅಣ್ಣ.
ಹಾ.
ಅದು ಹಂಗೆ ಮುಂದೆ ತಲೆಗಿಲೆ ಹೊಡೆದ್ಬಿಟ್ಟೈತೆ. ಹಾಂ.
ಹಾಂ,
ಜೈ ಶ್ರೀರಾಮ್. ಬಾಪ. ಓಹೋ, ಬನ್ನಿ ಸರ್, ಇಲ್ಲಿ ಕಪ್ಪೆ ಮೇಲೆ ಕೂತ್ಕೊಂಡಿದ್ದು ಕುಡ್ಕೊಡಿ ಮತ್ತೆ.
ಹಾಂ
ಓ ಓ ಓ ಓ ಓ
ನೋಡಿ, ಇಲ್ಲಿ ಕಪ್ಪೆ ಇದೆ.
ಹಾಂ
ಓ, ಕಪ್ಪೆಗಳಿದ್ರೆ ಅವು ಬರ್ತವೆ
ಹಾಂ,
ಹಾಂ, ಅದೇ ಇವರೆಲ್ಲ ಪಾಟ್
100%.
ಅದಲ್ಲಿದೆ.
ಕೆಳಗಡೆ ಹೆಂಗೆ ಕೂತೈತದು.
ಹಾಂ, ಕಪ್ಪೆ ತಿನ್ನಕ್ಕೆ ಅವು ಬಂದು ಬರ್ತಾವು.
ಹ್ಞೂ,
ಕಪ್ಪೆನೂ ಇದೆ, ಅವು ಇದೆ ನೋಡಿ.
ಅಲ್ಲಿ ಹಿಂಗೆ ಮಾಡಿ ಸರ್, ಅಲ್ಲೊಂದು ಸ್ವಲ್ಪ ಇದೆ ಅಲ್ಲಿ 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 ತೂತಲ್ಲಿ.
ಇಲ್ಲ ಸರ್, ಇಲ್ಲ. ಹಾಂ, ಬಂತ
ಹಾಂ, ಹಾಗೆ ಹಾಗೆ.
ಗೊತ್ತಾಗಿದೆ ಗೊತ್ತಾಗಿದೆ.
ಜೈ ಶ್ರೀರಾಮ್. ಹ್ಞೂ, ನೋಡಿ ಹೆಂಗಿದೆ ಇಬ್ಬರದು ಪೋಸ್.
ಈಗ ನಮ್ಮ ಕಾಣ್ತಾ
ಬಾರಪ್ಪ ರಾಜ, ನೀನು ನೋಡ್ತಾ ಇದೀಯಾ?
ಎರಡು ನೋಡ್ತಾವೆ,
ಹಾಂ, ಸಣ್ಣ ಕಡ್ಡೀಲಿ ಹಿಂಗೆ ತಳ್ಳಿ ಸರ್.
ಹಿಂದಕ್ಕೆ ಹೋಯ್ತವೆ.
ಸರ್, ನೋಡಿ ಸರ್, ಕಡ್ಡಿ
ಸರ್ ಹಿಡ್ಕೊಳ್ಳಿ ಸಾಕು, ಹಿಂಗೆ ಹಿಡ್ಕೊಳ್ಳಿ.
ಎರಡು ಕಪ್ಪೆ ಇದಾವೆ. ಓ, ಸಣ್ಣ ಮರಿ ಸರ್, ಸಣ್ಣ ಮರಿ ಹಂಗೆ ಬಂದ್ಬಿಟ್ಟಿದೆ ಸರ್.
ಕೊಳಕು ಮಾಡಲ
ಅಷ್ಟು ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ, ಕಾಣಿಸ್ತಾ ಇದೆ.
ಕಾಣಿಸ್ತಾ ಇದೆಯಲ್ಲ? ಕೊಳಕು ಮಾಡಲ. ಡಬ್ಬ ಇಲ್ಲಮ್ಮ,
ಜೊತೆ ಡಬ್ಬ ಕೊಡು.
ಅಯ್ಯೋ, ಇದು ತೂತು.
ಮಾಡಲಿಲ್ವಾ?
ಇವತ್ತು ಮಾಡಿಲ್ಲ ಅವರು.
ಒಂದ್ ನಿಮಿಷ, ಡಬ್ಬ ಇಲ್ಲಿದೆ.
ಮಾಡ್ಕೊಂಬನ್ನಿ ಒಂಚೂರು ತೂತ್ನ.
2 ನಿಮಿಷ ಮಾಡ್ಕೊ ಅಣ್ಣ, ಪ್ಲೀಸ್ ದೂರ ಇಡಿ ಅಣ್ಣ.
ಹಾಂ ಹಾಂ,
ಅಯ್ಯೋ, ಹೆದರ್ಕೊಂಬಿಡಿ ಹೋಗಿ,
ಏನಾಗಲ್ಲ, ಹೋಗು ಹೋಗು.
ನಾಯಿ ಬಿಡಬೇಡಮ್ಮ ಈಚೆ.
ಇಲ್ಲ ಇಲ್ಲ ಇಲ್ಲ, ಬಿಡಲ್ಲ.
ಅದು ಕಚ್ಬಿಡ್ತಾ ಆಮೇಲೆ.
ಯಾರಿಗೆ ಹೆಂಗೆ ತೆಗಿತ್ಯ ಇದನ್ನ?
ಜೈ ಶ್ರೀರಾಮ್.
ಇಲ್ಲ ಇಲ್ಲ.
ಅಷ್ಟೊಂದು ಭಯನ ನಮ್ಮ ಹಾವು ಅಂದರೆ? ಹಾಂ, ಏನು ಎಲ್ಲಿಂದ ನೋಡಿದ್ದು ಬಂದಿದ್ದು, ಯಾವ ಕಡೆಯಿಂದ ಬಂತು?
ಅಲ್ಲಿತ್ತು ನಮ್ ನಾಯಿ ಬೊಗಳುತ್ತಿತ್ತು.
ಹಾಂ ಹಾಂ ಹಾಂ, ನಾಯಿನ ಕಂಡುಹಿಡಿದಿದ್ದು.
ನಾನು ಅನ್ಕೊಂಡೆ ಏನೋ ಬಂದಿದೆ ಅಂತ. ಹೋಗ್ ನೋಡಿದ್ರೆ, ಓಹೋ, ನಮ್ ನಾಯಿ ಇಲ್ಲೇ ಕಟ್ಟಾಕಿರೋದು ನಾಯಿನ.
ಹಾಂ ಹಾಂ
ಬೊಗಳುತ್ತಿದೆ ಇಲ್ಲೇ ಗೇಟ್ ಆಚೆ ಅಲ್ಲೇ ಇತ್ತು ಆ ಕಡೆಗೆ.
ಹಾಂ, ಅಲ್ಲಿಂದ ಇಲ್ಲಿವರೆಗೂ ಹೋಗೋರ್ಗು ನೋಡ್ಕೊಂಡಿದ್ರ?
ಇಲ್ಲ, ನಾಯಿ ಇದ್ದಿದ್ಕೆ ಅದು ಆಚೆ ಬಂದಿಲ್ಲ, ಅದು ಕಾಯ್ಕೊಂಡಿತ್ತು. ನಾನು ಯಾವಾಗ ನಾಯಿಗಳನ್ನ ಎರಡನ್ನು ಒಳಗೆ ಕರ್ಕೊಂಡು ಹೋದ್ನೋ ಅವಾಗ ಅದು ಆಚೆ ಹೋಯ್ತು.
ಆ ಕಡೆ ಬಂದು ಇಲ್ಲಿ ಕೂತ್ಕೊಂತು.
ಹ್ಞೂ.
ಓಕೆ, ಜೈ ಶ್ರೀರಾಮ್.